ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಪೊಲೀಸ್ ಮಾದನಾಯಕನಹಳ್ಳಿ ಪೊಲೀಸ್ ಠಾಣೆ ಈ ಭಾಗದಲ್ಲಿ ನಡೆದಿರುವ ಮನೆಗಳ್ಳತನಕ್ಕೆ ಸಂಬಂಧಪಟ್ಟಂತೆ ಬೆಚ್ಚಿ ಬಿದ್ದ ಜನರಿಗೆ ಪೊಲೀಸ್ ಇಲಾಖೆಯು ಭರವಸೆ ಮೂಡುವಂತಹ ವಿಷಯ ಇದಾಗಿದ್ದು, ಕುಖ್ಯಾತ ಅಂತಾರಾಜ್ಯ ಮನೆಗಳ್ಳರ ಬಂಧನ, ಎಪ್ಪತ್ತು ಲಕ್ಷ ರೂಪಾಯಿ ಮೌಲ್ಯದ ಒಂದು ಕೆಜಿ ತೂಕದ ಚಿನ್ನಾಭರಣಗಳು ವಶ. ಈ ಪ್ರಕರಣವು ಘೋರ ಕನ್ನ ಕಳವು ಪ್ರಕರಣವಾಗಿದ್ದು, ಪತ್ತೆ ಬಗ್ಗೆ ಮಾದನಾಯಕನಹಳ್ಳಿ ಪೊಲೀಸ್ ಠಾಣೆಯ ಪೊಲೀಸ್ ಇನ್ಸ್ಪೆಕ್ಟರ್ ಮುರಳೀಧರ್ ರವರ ನೇತೃತ್ವದಲ್ಲಿ ವಿಶೇಷ ತಂಡ ರಚನೆ ಮಾಡಿ ಪತ್ತೆ ಕಾರ್ಯಕ್ಕೆ ನೇಮಿಸಿದ್ದು, ಕಾರ್ಯತಂಡವು ಕೃತ್ಯ ಸ್ಥಳದ ಸಿಸಿ ಕ್ಯಾಮೆರಾಗಳ ದೃಶ್ಯಾವಳಿಗಳ ಮಾಹಿತಿ ಕಲೆ ಹಾಕಿಕೊಂಡು ಆರೋಪಿಗಳನ್ನ ಬಂಧಿಸಲಾಯಿತು. ಸದರಿ ಕಾರ್ಯಾಚರಣೆಯಲ್ಲಿ ಬೆಂಗಳೂರು ಗ್ರಾಮಾಂತರ ಜಿಲ್ಲಾ police Shri C K Babu I P S, Shri Nagesh Kumar P K S P S, Shri Nagaraju K S P S ಹಾಗೂ ನೆಲಮಂಗಲ ಪೊಲೀಸರಾದ ಶ್ರೀ ಜಗದೀಶ್ ಒಳಗೊಂಡ ತನಿಖಾ ತಂಡ ಅಪರಾಧಿಗಳನ್ನ ಬಂಧಿಸುವಲ್ಲಿ ಯಶಸ್ವಿಯಾಗಿದೆ. ಪೊಲೀಸ್ ಅಧ್ಯಕ್ಷರು ಪ್ರಶಂಸಿಸಿದ್ದು ಅಭಿನಂದಿಸಿದ್ದಾರೆ.
Nine seven zero three double five two zero five ಇರಬೇಕು ಒಂದು.
ಗೋಲ್ಡ್ ರಿಕವರಿ ಆಗಿದೆ. ಆ ಪ್ರಕಾರ ಇದು ಕ್ಲಿಯರ್ ಆಗಿ ಕಾಣ್ತಾ ಇದೆ. Mostly it is in Madanayakanahalli police station ಮತ್ತೆ ಇನ್ನಿತರ ಕೆಲವೊಂದಿಷ್ಟು ಕೇಸಸ್ ಎಲ್ಲ ಆಗಿದೆ. ಸೊ ಹೀಗಾಗಿ ಆ, ನಮ್ಮ ನೆಲಮಂಗಲ sub division officers, D S P, headed by D S P as well as the crime staff and inspectors, have done a very good work. Painstakingly ಬಹಳಷ್ಟು ಎಫರ್ಟ್ಸ್ ಹಾಕ್ಬಿಟ್ಟು ಒಫೆನ್ಸಸ್ ಆದ ನಂತರ ಒಫೆನ್ಸಸ್ ಆದ ನಂತರ ಕಂಟಿನ್ಯೂಸ್ ಆಗಿ ಅದನ್ನ ಅಪರಾಧಿಗಳು ಅಪರಾಧ ಎಸಗಿಬಿಟ್ಟು ಏನೇನು ಮಾಡಿ ಹೋಗಿರ್ತಾರೆ, ಆ ಬೇಸಿಸ್ ಮೇಲೆ ನಮ್ಮ ಕುರುಹುಗಳು ಅಂತ ಏನು ಹೇಳ್ತೀವಿ, ಅದರಿಂದ ನಾವು ಚೆಕ್ ಮಾಡ್ಕೊಂಡ್ಬಿಟ್ಟು ಫರ್ದರ್ ವರ್ಕ್ ಮಾಡಿ over span of few weeks continue ಮಾಡಿಬಿಟ್ಟು ಅದನ್ನ ಇಂಟ್ಯಾಕ್ಟ್ ಪ್ರಾಪರ್ಟಿನ ನಾವು ರಿಕವರ್ ಮಾಡಿದಿದೆ. ಅವ್ರಿಗೂ ಕೂಡ ನಾವು we congratulate the officers concerned and ಒಳ್ಳೆಯ ಕೆಲಸ. ಅದೇ ರೀತಿ ನಾವು ಫರ್ದರ್ ಬರೋ ದಿವಸಗಳಲ್ಲಿ ಕೂಡ ನಾವು ಕಂಟಿನ್ಯೂ ಮಾಡೋಕ್ಕೆ ಪ್ರಯತ್ನ ಮಾಡೋಣ. ಸೊ ಇಷ್ಟು, so all together four hundred grams, seven fifty grams and nine point three five grams, two point five K G, two point five K G, five plus K G gold recovery ಆಗಿದೆ. ಇದು ನೆಲಮಂಗಲ ಟೌನ್. ಇದನ್ನ ಆಮೇಲೆ ಕೊಡೋಣ, ಲಗ್ಗೆರೆದು ಆಮೇಲೆ ಕೊಡೋಣ. So all together more than twenty five cases ಇಲ್ಲಿವರೆಗೆ ನಾವು ಇದು ನಮ್ಮ ಹೇಳಿರೋದು ನಿಮಗೆ. ಆಮೇಲೆ ನಿರಂತರವಾಗಿ ಇನ್ನೊಂದಿಷ್ಟು ಕೆಲವೊಂದಿಷ್ಟು ಕೇಸಸ್ಗಳು ಆಗ್ತಾ ಇದ್ದಾವೆ. ಅದರದ್ದು ಕೂಡ ಇನ್ಮೇಲೆ ಬರೋ ದಿವಸಗಳಲ್ಲಿ ನಾವು ಆ, ನಮ್ಮ ಗ್ರೂಪಲ್ಲಿ ತಾವೆಲ್ಲರೂ ಇದ್ದಾರೆ. ಕೆಲವೊಂದಿಷ್ಟು ಟೈಮಲ್ಲಿ any time you are there ಅಥವಾ ಇಲ್ಲಿ ಟ್ಯೂಸ್ಡೇ ಅಥವಾ ಫ್ರೈಡೇ ತಾವು ಬರ್ತೀರಾ, ಆ ಕಡೆ ಸೈಡ್ ಬಂದಾಗ you can come over and we will give you much more details on the cases, okay? Any questions ಇದ್ದರೆ ಕೇಳಿ, ಅದರ್ವೈಸ್ ನಾನು ನಿಮಗೆ ಫರ್ದರ್ ಡೀಟೇಲ್ಸ್ ಕೊಡ್ತೀನಿ. Thank you.
Seven hundred and fifty grams gold ಅದ್ರದ್ದು ಟೋಟಲ್. ಫಸ್ಟ್ ಒನ್ ನಾನು ಹೇಳಿದ್ದು ಫೋರ್ ಹಂಡ್ರೆಡ್ ಗ್ರಾಮ್ಸ್ ಗೋಲ್ಡ್ ಆಯಿತು, that is Sarjapura police station. Then Nelamangala gang operate ಮಾಡುವಂತ ಒಂದಿದು, ಅವರು ಕೂಡ ಈ ಕೆಲವೊಂದಿಷ್ಟು ಫೈವ್ ಮೆಂಬರ್ ಗ್ಯಾಂಗ್ ಇದೆ. ಇದರಲ್ಲಿ ನಮ್ಮ ಹತ್ರ ಈಗ ಇಬ್ರು ಸಿಕ್ಕಿದ್ದಾರೆ, ಇನ್ನು ಮೂರು ಜನ ಸಿಗ್ಬೇಕಾಗಿದೆ. ಆಮೇಲೆ ಇವ್ರದ್ದು ಕೇಸಸ್ ನಾಲ್ಕು ಕೇಸಸ್, ಇವರು ಕೂಡ ಇವ್ರದ್ದು ಆ, ಕಾರ್ಯ ವ್ಯಾಪ್ತಿ ಅಂತ ಏನ್ ಹೇಳ್ತೀವಿ, ಕಾರ್ಯ ವ್ಯಾಪ್ತಿ ಅಥವಾ ಇವ್ರು ಎಲ್ಲೆಲ್ಲಿ ಆಪರೇಟ್ ಮಾಡ್ತಾರೆ, ಏನೋ ಎಲ್ಲೆಲ್ಲಿ ಆಪರೇಟ್ ಮಾಡ್ತಾರೆ ಅನ್ನೋದು ಮೂರರಿಂದ ನಾಲ್ಕು ರಾಜ್ಯಗಳಲ್ಲಿ ಮಾಡ್ತಾರೆ. ಇವ್ರ ಹತ್ರ ನಾವು we have recovered around five hundred thirty five grams of nine nine police ಠಾಣೆ, ಆನೇಕಲ್ ಸಬ್ ಡಿವಿಷನ್, ಸರ್ಜಾ ಪೊಲೀಸ್ ಠಾಣೆಯಲ್ಲಿ ಆಗಿರುವಂತಹ ಒಂದು ಇದರೊಳಗೆ we have recovered around four hundred grams gold jewelleries as well as two point five K G silver items. ತಾವೆಲ್ಲ ನೋಡ್ಬೋದು, ಒಂದು ಮನೆಯಿಂದ ಕಳುವು ಮಾಡುವಂತ ಒಂದು ಇದು ಕೇಸು. ಇದರಲ್ಲಿ ಏನಾಗಿದೆ ಅಂತಂದ್ರೆ, ಆ- ಈ ಆಸಾಮಿ ಯಾರಿದ್ದಾರೆ ಇವನು ಇಟ್ಕೊಂಡಿರೋರು, he basically originally from Tamil Nadu. ಆಮೇಲೆ more than fifty two cases ಬೇರೆ ಬೇರೆ ಆ, ಜಾಗಗಳಲ್ಲಿ, ಜಿಲ್ಲೆಗಳಲ್ಲಿ, ತಮಿಳ್ನಾಡು ಇರ್ಬೋದು, ಕರ್ನಾಟಕ ಇರ್ಬೋದು, ಬೇರೆ ಕಡೆ ಎಲ್ಲ ಮಾಡಿದ್ದಾನೆ. ಹಿಂದೆನೂ ಕೂಡ ಮಾಡಿ ಜೈಲಲ್ಲಿದ್ದ, ಕಾರಾವಾಸ ಬಿಟ್ಟು ಹೊರಗಡೆ ಒಂದು three months back he's come out. ಬಂದ ನಂತರ ಕೂಡ ಅದೇ ಪ್ರವೃತ್ತಿ, ಅದೇ ಬಿಹೇವಿಯರ್ ಅನ್ನ ತೋರಿಸ್ಬಿಟ್ಟು ಮತ್ತೆ ಇದೊಂದು ಸರ್ಜಾಪುರದಲ್ಲಿ ಮಾಡಿರುವಂತ ಒಂದು ಕೇಸು. ಇವನಿಗೆ ನಮ್ಮ Sarjapur inspector and the D S P and the crime team, all of them have done fantastic work. ಆ ಪ್ರಕಾರ ಅವರಿಗೆ ನಾವು ಪ್ರಶಂಸನೆ ಮತ್ತು ರಿವಾರ್ಡ್ಸ್ ಕೂಡ ನಾನು ಅನೌನ್ಸ್ ಮಾಡ್ತೀನಿ. ದೊಡ್ಡಬಳ್ಳಾಪುರ ಪೊಲೀಸ್ ಸ್ಟೇಷನ್ ಅಲ್ಲಿ ಒಂದು seven hundred and fifty grams of gold, three point seven five K G silver recovery ಆಗಿರುತ್ತೆ. ಸೊ ಮೂರು ಕೇಸಸ್ ಇದ್ದಾವೆ. ಅದರಲ್ಲಿ ಮೋರ್ ಡೀಟೇಲ್ ಆಗಿ ಹೋದಾಗ, rural station, Doddaballapura rural station ಅಲ್ಲಿ ಮೊಬೈಲ್ ಫೋನ್ಸ್ ಕೆಲವೊಂದಿಷ್ಟು ಇದಾವೆ. ಆಮೇಲೆ ಏಳು ಚೈನ್ ಸ್ನ್ಯಾಚಿಂಗ್ ಆಗಿರೋದು ರಿಕವರಿ ಆಗಿದ್ದಿದೆ, ಅದು ಒಂದು ಕೇಸು. Then ಇನ್ನೊಂದು ವಿಶ್ವನಾಥ್ಪುರ ಪೊಲೀಸ್ ಸ್ಟೇಷನ್ ಅಲ್ಲಿ ಆ, ಎರಡು ಕೇಸಸ್ ಆಗಿದ್ದು, ಅದು ಎಚ್ ಬಿ ಟಿನೇ ಕೂಡ. ಅದರಲ್ಲಿ ಸಫಿಷಿಯಂಟ್ ಗೋಲ್ಡ್ ಮತ್ತು ಇದನ್ನು ಕೂಡ ಡಿಸ್ಪ್ಲೇ ಮಾಡಿದ್ದೆ. I give more details on that. ಅದೊಂದು. ಆಮೇಲೆ ಒಂದು ಎಚ್ ಬಿ ಟಿ ಆಗಿರೋದು three point seven five K G silver. ಇದರಲ್ಲಿ ರಾಜನ್ ಕುಂಟೆದ್ ಕೇಸು, ನೇಪಾಳಿ ಅಫೆಂಡರ್ಸ್ ಇದ್ದಾರೆ ಮೂರು ಜನ, ಅವರು ಕೂಡ ಹ್ಯಾಬಿಚುವಲ್ ಅಫೆಂಡರ್ಸ್. ಅವ್ರದ್ದು ಕೂಡ ನಾವು ಸೆಕ್ಯೂರ್ ಮಾಡಿಬಿಟ್ಟು ಅದನ್ನು we completed that case. ಅದು ಮನೆಯಿಂದ ಆಗಿರೋದು ಒಂದು case. That is our public. Okay.
ಬಂದಿಲ್ಲ ಸರ್ ಎನ್ಕ್ವೈರಿಗೆ. ಅಂದ್ರೆ ಯಾಕೆ ಅರೆಸ್ಟ್ ಮಾಡಿದ್ರು?
ಅರೆಸ್ಟ್ ಮಾಡೋದೇನಿಲ್ಲ, ಹೇಳ್ತೀವಿ. ಅವ್ರು ಬರ್ಬೇಕಲ್ಲ, ಬಂದ ನಂತರ ಮಾತಾಡೋದು. Okay, thank you very much.